ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಅಟ್ಯಾಚ್ಮೆಂಟ್ಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಕೇವಲ ಹೊಸ ಒಂದು ಕಂಪ್ನಿಯ ಒಂದು ಸಾಯಿ ಕಂಪ್ನಿ ನೇಗಿಲು ಮತ್ತು ಒಂದು ಕುಂಟಿ ಮಾರಾಟಕ್ಕಿರ್ತಕ್ಕಂಥದ್ದು. ಯಾರಿಗೆ ಅವಶ್ಯಕತೆ ಇರುತ್ತೋ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿ ಅಥವಾ ನೇಗಿಲು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಬೋದು. ವಾಟ್ಸಪ್ನಲ್ಲಿ ಈ ನಂಬರ್ ಕಳಿಸಿದ್ರೆ ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಒಂದು ನೇಗಿಲಿನ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಮೊದಲನೇದಾಗಿ ಬಂದು ಸ್ನೇಹಿತರೆ, ಸಾಯಿ ಕಂಪ್ನಿಯ ಒಂದು ನೇಗಿಲಾಗಿದೆ ಸ್ನೇಹಿತರೆ. ಒಂದು ನೇಗಿಲು ಬಂದು 45 HP ಒಂದು ನೇಗಿಲಾಗಿದೆ ಸ್ನೇಹಿತರೆ. ಡಬಲ್ ಪಲ್ಟಿ ನೇಗಿಲು ಸ್ನೇಹಿತರೆ. ಇದು ಕೇವಲ 8 ದಿನಗಳಾಗಿದೆ ಸ್ನೇಹಿತರೆ. ಒಂದು ತಾಸು ಕೂಡ ಹೊಡೆದೇ ಇಲ್ಲ. ಹೊಸ ಒಂದು ನೇಗಿಲು ಅಂತಲೇ ಹೇಳ್ಬೋದು ಈ ಒಂದು ನೇಗಿಲು. ಇನ್ನು ಈ ಒಂದು ನೇಗಿಲು ಮತ್ತು ಒಂದು ಕುಂಟಿ ಎರಡು ಒಂದೇ ಲೊಕೇಶನಲ್ಲಿ ಒಬ್ಬರೇ ಓನರ್ ಆಗಿರ್ತಾರೆ. ನೋಡಿ, ಯಾವ್ದು ಅವಶ್ಯಕತೆ ಇರುತ್ತೆ ಅದನ್ನ ಕೇಳ್ಕೊಳ್ಳಿ. ಇನ್ನು ಈ ಒಂದು ನೇಗಿಲು ಬಂದು ಸ್ನೇಹಿತರೆ, ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 50,000, 55,000 ಹೇಳಿದ್ರು. ಫೈನಲ್ ಆಗಿ 45 ಬಂದ್ರು ಫೈನಲ್ ಮಾಡ್ಕೊಡ್ತಂತ ಹೇಳ್ತಿದ್ದಾರೆ ಸ್ನೇಹಿತರೆ. 45,000 ಹೇಳ್ತಿದ್ರೆ ನೋಡಿ, ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಇನ್ನು ಈ ಒಂದು ನೇಗಿಲ ಲೊಕೇಶನ್ ಬಂದು ಸ್ನೇಹಿತರೆ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಜುಮಲಾಪುರ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ನೇಗಿಲು ಮತ್ತು ಕುಂಟಿ ಎರಡು ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ, ಈ ಒಂದು ಕುಂಟಿ ಬಂದು ಸ್ನೇಹಿತರೆ, ಮಾಡಲ್ ಏನಿಲ್ಲ, ಲೊಕೇಶನ್ ನೋಡಿ ಕಂಡೀಷನ್ ನೋಡಿ ತಗೊಳ್ಬೋದು. ಈ ಒಂದು ನೇಗಿಲು ಬಂದು ಸ್ನೇಹಿತರೆ, ಬೆಲೆ ಬಂದು 10,000 ಹೇಳ್ತಿದ್ದಾರೆ. ಸಾರಿ, ಈ ಒಂದು ಕುಂಟಿಯ ಒಂದು ಬೆಲೆ ಬಂದು 10,000 ಹೇಳ್ತಿದ್ದಾರೆ. ಬಟ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ನೋಡಿ ಓನರ್ ಜೊತೆ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor, ಟ್ರಾಲಿ ಅಥವಾ ನೇಗಿಲ ಬಗ್ಗೆ ಇನ್ನು ಒಳ್ಳೊಳ್ಳೆ ವೀಡಿಯೋಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.